Hi friends, Lakshmi Naveen Devanahalli YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ದಿನನಿತ್ಯ ತಿನ್ನುವ ಸೇಬು ಹಣ್ಣಿನ ಬೀಜದಲ್ಲಿ ವಿಷವಿದೆ ಅಂತ ನಿಮಗೆ ಗೊತ್ತಾ? ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮೊದಲಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳನ್ನು ಮೊಟ್ಟ ಮೊದಲನೇದಾಗಿ ನೋಡಬಹುದು. ಫ್ರೆಂಡ್ಸ್, ಒಂದು ಸೇಬು ಹಣ್ಣು ತಿಂದರೆ ವೈದ್ಯರನ್ನು ದೂರವಿಡಬಹುದು ಎಂದರೆ ಅದು ಒಂದು ಅದ್ಭುತ ಹಣ್ಣು ಸರಿ. ಆದರೆ ಇಲ್ಲಿ ನಾನು ಹೇಳಲು ಹೊರಟಿರುವುದು ಅಪಾಯಕಾರಿ ಬೀಜದ ಬಗ್ಗೆ. ಸಾಮಾನ್ಯವಾಗಿ ಸೇಬನ್ನು ತಿನ್ನುವಾಗ ಅದರ ಬೀಜವನ್ನು ತಿನ್ನುವುದಿಲ್ಲ. ಅದು ರುಚಿವಿಲ್ಲವೆಂದೋ ಬೀಜವನ್ನು ಬಿಸಾಡುತ್ತೇವೆ. ಸೇಬಿನ ಬೀಜದಲ್ಲಿ ಅಮಿಗ್ಲಾಡಿನ್ ಎಂಬ ವಿಷವಿದೆ. ಅದು ನಮ್ಮ ದೇಹವನ್ನು ಸೇರಿದಾಗ ಅಮಿಗ್ಲಾಡಿನ್ನಲ್ಲಿರುವ ಸೈನೈಟ್ ಮತ್ತು ಸಕ್ಕರೆ ಅಂಶದ ಹೈಡ್ರೋಜನ್ ಸೈನೈಟ್ ಆಗಿ ಪರಿವರ್ತಿಸುತ್ತದೆ. ಇದರ ಪ್ರಭಾವ ಹೆಚ್ಚಾದರೆ ಸಾವು ಕೂಡ ಸಂಭವಿಸುತ್ತದೆ. ಸುಮಾರು ಎರಡು ನೂರು ಹಣ್ಣಿನ ಬೀಜ ದೇಹವನ್ನು ಸೇರಿದರೆ ಹೃದಯ ಹಾಗೂ ಮೆದುಳಿಗೆ ಹಾನಿಯನ್ನು ಉಂಟುಮಾಡುತ್ತದೆ. ಈ ಬೀಜ ದೇಹವನ್ನು ಸೇರಿದರೆ ಉಸಿರಾಟ ತೊಂದರೆ ಕಾಣಿಸಿಕೊಳ್ಳುತ್ತದೆ. ರಕ್ತದೊತ್ತಡ ಕಡಿಮೆಯಾಗಿ ಪ್ರಜ್ಞೆ ತಪ್ಪುವುದು. ಇದರ ಪ್ರಮಾಣ ಕಡಿಮೆ ಇದ್ದರೆ ತಲೆ ಸುತ್ತು, ತಲೆನೋವು, ವಾಂತಿ, ಹೊಟ್ಟೆನೋವು, ಸುಸ್ತು ಕಾಣಿಸಿಕೊಳ್ಳುವುದು. ಒಂದು ಸೇಬು ತಿಂದಾಗ ಅದರ ಬೀಜ ತಿಂದರೆ ಭಯವಿಲ್ಲ. ಇದರಿಂದ ದೇಹದ ಮೇಲೆ ಯಾವುದೇ ರೀತಿ ಕೆಟ್ಟ ಪರಿಣಾಮಗಳು ಬೀಳುವುದಿಲ್ಲ. ಈ ಬೀಜ ಅತಿಯಾದರೆ ಅಪಾಯ ತಪ್ಪಿದ್ದಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಸೇಬಿನ ಹಣ್ಣಿನಲ್ಲಿರುವ ಬೀಜದಲ್ಲಿ ಎಷ್ಟು ವಿಷವಿದೆ ಎಂದು. ನೀವು ಸೇಬು ಹಣ್ಣು ತಿನ್ನುವಾಗ ಹುಷಾರಾಗಿ ತಿನ್ನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್.